ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷಣ್ ಟ್ರ್ಯಾಕರ್ ಅಪ್ಡೇಟ್ ಆಗಿದೆ. ಸೊ ನಾವೇನು ಮಾಡೋಣ, ಪ್ಲೇಸ್ಟೋರಿಗೆ ಹೋಗೋಣ. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಪೋಷಣ್ ಟ್ರ್ಯಾಕರ್ ಅಪ್ಡೇಟ್ ಅಂತ ಹೇಳಿಬಿಟ್ಟು ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ಈ ಥರ ಪೇಜ್ ಬರುತ್ತೆ. ಸೊ ಪೇಜ್ ಬಂದಮೇಲೆ ಅಪ್ಡೇಟ್ ಅಂತ ರೈಟ್ ಸೈಡ್ ಇರುತ್ತೆ, ಅಪ್ಡೇಟ್ ಅಂತ ಹೇಳಿ ಕೊಡಿ. ಕೊಟ್ಟಾದಮೇಲೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಪ್ಡೇಟ್ ಮಾಡೋಕ್ಕೆ. ಆಮೇಲೆ ಇನ್ಸ್ಟಲೇಷನ್ಗೆ ಟೈಮ್ ತೊಗೊಳುತ್ತೆ. ಓಕೆ, ಇನ್ಸ್ಟಾಲ್ ಆದಮೇಲೆ 4 ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ವಿಷಯಗಳನ್ನು ಹೇಳಿದ್ದಾರೆ. FRS ಅಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ, EQSಯಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ರಾಜಸ್ಥಾನದಲ್ಲಿ ಮತ್ತೊಂದು ಹೊಸ ಆ್ಯಡ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಏನಿದೆಪ್ಪ ಅಂತ ನೋಡೋಣ. ಆ್ಯಂಥ್ರೋಮೆಟ್ರಿ ಮಾಡ್ಯೂಲ್ ರಾಜಸ್ಥಾನದಲ್ಲಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಸೊ ಆ್ಯಂಥ್ರೋಮೆಟ್ರಿ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ ಅದು ಲಾಸ್ಟಲ್ಲಿ ಅಂತ ಹೇಳ್ಬಿಟ್ಟು. First one bug fix for EKYC pending issue ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಸೊ ಏನಪ್ಪ ಇದು ಅಂತಂದರೆ EKYC ಪೆಂಡಿಂಗಲ್ಲಿ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತಂದರೆ ಅದನ್ನು ಸಾಲ್ವ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. Introduce multiple roles to single user, ಅದು ಅಷ್ಟೊಂದು ನಮಗೆ ಅನ್ವಯ ಆಗೋದಿಲ್ಲ ಅಂತ ಅನಿಸುತ್ತೆ. ಬಟ್ ಇದ್ರ ಬಗ್ಗೆ ಪ್ರಾಕ್ಟಿಕಲಾಗಿ ಏನು ಬಂದಮೇಲೆ ನೋಡೋಣ ಅದನ್ನು. So fixed internal logging issue during FRS. Logging ಆಗಬೇಕಾದ್ರೆ FRS problem ಆಗಿದೆ, ಅದನ್ನು ಇಂಟರ್ನಲ್ ಲಾಗಿಂಗ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಓಕೆ, ಪೇಜ್ ಓಪನ್ ಆಯಿತು, ಡೈರೆಕ್ಟಾಗಿ ಬರ್ತೀನಿ. ಪೇಜ್ ಓಪನ್ ಆದಮೇಲೆ ಈ ಥರ ಬರುತ್ತೆ, ಹೊಸ್ದಾಗಿ ಬಂದಿದೆ. I am an anganwadi worker, I am a supervisor, CDPO, I am a beneficiary ಅಂತ ಬರ್ತಿದೆ. ಸೊ ನಾವೇನು ಮಾಡಬೇಕು, I am an anganwadi ಅಂತ ವರ್ಕರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಲಾಗಿನ್ ಅಂತ ಕೊಡಿ. ಲಾಗಿನ್ ಆದಮೇಲೆ ನಿಮ್ಮ ಫೋನ್ ನಂಬರ್ ಅಥವಾ ಏನು ಕೊಟ್ಟಿದ್ದಾರೆ ಆಫೀಸ್ ನಂಬರ್ ಅದನ್ನು ಹಾಕಿ. ನೆಕ್ಸ್ಟ್ ಅದ್ರ ಕೆಳಗಡೆ ನೀವು ಇದನ್ನು ಹಾಕಿ, ನಿಮ್ಮದು ಪಿನ್ ಕೋಡ್ ಹಾಕಿ. ಓಕೆ, ಹಾಕಿದ ಮೇಲೆ ಓಪನ್ ಆಗುತ್ತೆ ಈ ಥರ. ಓಪನ್ ಆದಮೇಲೆ ನೋಡೋಣ ಫಸ್ಟ್ ಒನ್ ಏನು ಕೇಳಿದ್ದಾರೆ, 24.5 ಅಂತ ನೋಡೋಣ. ಆಗಿದೆ, ಅಪ್ಡೇಟ್ ಆಗಿದೆ. ಫಸ್ಟ್ ಒನ್ ಏನು ಕೇಳಿದ್ದಾರೆ, EKYC pending ಇಶ್ಯೂನ ನಾವು ಸಾಲ್ವ್ ಮಾಡಿದ್ದೀವಿ ಅಂತ ಹೇಳ್ತಾ ಇರೋದು. ಅದನ್ನು ಏನಪ್ಪ ಅದು ಬಗ್ ಫಿಕ್ಸ್, ಅದು ಪ್ರಾಬ್ಲಮ್ ಅದೇ. ಸೊ ನಮ್ಮದು 3 to 6, sorry 6 to 3 ಇಯರ್ಸಲ್ಲಿ EKYC ಆಗದಿದ್ದವರಾದರೆ ಮೇಲೆ ಪ್ರೊಫೈಲಲ್ಲಿ ಬರುತ್ತೆ, ಪ್ರೊಸೀಡ್ ಅಂತ ಹೇಳಿ ಬರುತ್ತೆ. ಇಲ್ಲಿ ಎಲ್ಲರದ್ದು EKYC ಆಗಿದೆ. ಸೊ 6 to 3ಯಲ್ಲಿ 6 to 3ಗೆ ಹೋಗೋಣ ಒಂದು ನಿಮಿಷ. ಇಲ್ಲಿ ಆಗಿದೆ ಅಂದರೆ ಎಲ್ಲ ಮಕ್ಕಳದ್ದು ಆಧಾರ್ ಇರೋದ್ರಿಂದ ಅದಾಗಿರುತ್ತೆ. ಆಧಾರ್ ಯಾರ್ದು ಆಗಿರೋದಿಲ್ಲ ಅವರು EKYC pending ಉಳಿಯುತ್ತೆ. ಸೊ ಒಂದು ಮಗುವಿನ ನಾವು ತಗೊಳ್ತೀವಿ, ಅಲ್ಲಿ ಆ ಮಗುವಿನ ಆಧಾರ್ ಆಗಿರೋದಿಲ್ಲ. ಸೊ ಅದು EKYC pending ಉಳಿದಿರೋದು ಮೇಲೆ ಪ್ರೊಸೀಡ್ ಅಂತ ಕೊಡುತ್ತೆ, ಅದನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಇದೆ ಇಲ್ಲಿ. ಸೊ ಇಲ್ಲಿ ಯಾವುದು ಈ ಆಧಾರ್ ಇಲ್ಲದೆ ಇರೋದು ಮಾತ್ರ ಈ ಥರ ಕೇಳುತ್ತೆ. ಅದನ್ನು ನಾವು ಆಧಾರ್ ತಗೊಂಡು ಅದನ್ನು ಕಂಪ್ಲೀಟ್ ಮಾಡಬೇಕು. ಅದ್ರ ಜೊತೆಗೆ ಆಪಾರ್ IDನೂ ಅದನ್ನು ಕಂಪ್ಲೀಟ್ ಆಗಬೇಕು. ಇಲ್ಲಿ ಒಂದು ಮಗುವಿಂದು ಈ ಆಧಾರ್ ಇದೆ, ಅದು EKYC ಆಮೇಲೆ ಎಲ್ಲದೂ ಆಗಿಬಿಟ್ಟಿದೆ, ಏನು ಪೆಂಡಿಂಗ್ ಇಲ್ಲ. ಸೊ ಇದನ್ನು ಬೇಗ ಸಾಲ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಒನ್ ಏನು ಕೇಳ್ತಾರೆ ಇಲ್ಲಿ, FRS ಮತ್ತು ಪ್ರಾಬ್ಲಮ್ ಇದೆ ಇಲ್ಲಿ. ಕಂಪ್ಲೀಟ್ ಆಗಿದೆಯಾ, ಸಾರಿ, ಕಂಪ್ಲೀಟ್ ಆಗಿದೆಯಾ FRS complete activity ಅಂತ ಕೇಳ್ತಿದ್ರೆ, ಕಂಪ್ಲೀಟ್ ಆದರೆ ನೋ ಪೆಂಡಿಂಗ್ ಇಶ್ಯೂ ಅಂತ ಬರುತ್ತೆ. ಸ್ವಲ್ಪ ಇಲ್ಲಿ ಪೆಂಡಿಂಗ್ ಇದೆ. ಸೊ ರಾಜಸ್ಥಾನಿ ಆಂಥ್ರೋಮೆಟ್ರಿಕ್ ಮಾಡಲ್ ಅಂತ ಹೇಳ್ತಾ ಇದ್ದಾರೆ. ಆ್ಯಡ್ ರಾಜಸ್ಥಾನಲ್ಲೇ ಮಾತ್ರ ಇದನ್ನು ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ ಕಾರ್ಪೊರೇಟ್ ಲೆವೆಲಲ್ಲಿ ಸ್ಟಂಟಿಂಗು ವೇಸ್ಟಿಂಗು ಮಾಡ್ತಾಯಿದ್ದಾರೆ. ಇಲ್ಲಿ ನಾವು ಮಾಡ್ತಕ್ಕಂಥ ಲೆವೆಲಲ್ಲಿ ಸ್ಟಂಟಿಂಗ್ ವೇಸ್ಟಿಂಗ್ ಮಾಡ್ತಾ ಇಲ್ಲ, ಅವರು ಕಾರ್ಪೊರೇಟ್ ಲೆವೆಲಲ್ಲಿ ಮಾಡ್ತಾಯಿದ್ದಾರೆ. ನೋಡೋಣ, ಅದು ಪ್ರಾಕ್ಟಿಕಲ್ಲಾಗಿ ಅಲ್ಲಿ ಏನು ಇಂಟ್ರೊಡ್ಯೂಸ್ ಮಾಡಿದಾರೋ ನಮಗೆ ಅದು ಮುಂದೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದಿಷ್ಟು ಇವತ್ತು 4 ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇಲ್ಲಿ ಹಿಂದೆ ಒಬ್ಬರು ಒಂದು ಮೆಸೇಜ್ ಹಾಕಿದರು, ಫೋಟೋ ತೆಗಿಲಿಕ್ಕೆ ಆಗ್ತಾಯಿಲ್ಲ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ನನಗೆ ಟೈಮ್ ಸಿಕ್ಕಲ್ಲ, ನೆಕ್ಸ್ಟು ವೀಡಿಯೋದಲ್ಲಿ ಅದನ್ನೇ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಸಾರಿ ಕೇಳ್ತೀನಿ, ನಾನು ತುಂಬ ಬ್ಯುಸಿ ಇದ್ದೆ, ನಂಗೆ ಅದು ಮಾಡೋಕ್ಕಾಗ್ತಿಲ್ಲ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.